ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ನೋಡಿ, ಶನಿವಾರದ ದಿನ ಯಾವ ರೀತಿ ಪಂಚಾಂಗದಲ್ಲಿ ಏನಿದೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮುಖ್ಯವಾಗಿ ನಾವು ಕೊಡ್ತಕ್ಕಂಥ ವಿಡಿಯೋ ಕೊನೆಯ ಭಾಗದಲ್ಲಿ ಸ್ಥಿರವಾಗಿ ಮನೆಯಲ್ಲಿ ಲಕ್ಷ್ಮೀ ನೆಲೆಸಲು ಮಹಿಳೆಯರು ಪ್ರತಿ ದಿವಸ ಈ ಕಾರ್ಯಗಳನ್ನು ಮಾಡಬೇಕು. ನಾನು ಖಂಡಿತವಾಗಿ ಕೆಲವೊಂದು ಕಡೆ ತುಂಬ ನೋಡ್ತಾ ಇದ್ದೇನೆ. ನೀವು ಈ ತಪ್ಪುಗಳನ್ನು ಖಂಡಿತ ಮಾಡಬೇಡಿ. ಯಾಕೆಂದರೆ ಗೃಹಿಣಿ ಗೃಹ ಮುಚ್ಚತೆ ಅಂತ ನೋಡಿದ್ವಿ 100%. ಈಗಿನ ಒಂದು ವ್ಯವಸ್ಥೆಯಲ್ಲಿ ನಾವು ನೋಡೋದಾದರೆ ತುಂಬ ಟೆನ್ಷನ್ಸ್ ಲೈಫ್ ಇರುತ್ತೆ, ಕೆಲಸಗಳು ಒತ್ತಡ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಹಾಗೆ ಸರಿಯಾಗಿ ನೈಟ್ ಶಿಫ್ಟು ಎಲ್ಲ ಇರ್ತದೆ. ಆದರೂ ಒಂದು ಸರಳವಾಗಿ ಏನಾದರೂ ಒಂದು ರೂಲ್ ಮಾಡ್ಕೊಳ್ಳಿ. ಯಾಕೆಂದರೆ ನಮಗೆ ಭಾಳ ನೆಮ್ಮದಿ ಮುಖ್ಯ. ಹಣನೂ ಎಷ್ಟು ಮುಖ್ಯನೋ ನೆಮ್ಮದಿ ಅಷ್ಟೇ ಮುಖ್ಯ. ನೀವು ನೆಮ್ಮದಿನೇ ಇಲ್ಲ ಅಂದರೆ ನಿಜವಾಗ್ಲೂ ಯಾವುದೇ ರೀತಿಯಿಂದ ಹಣ ಇದ್ದರೂ ನೋ ಪ್ರಾಬ್ಲಮ್. ಯಾವುದೇ ಆದರೂ ಏನು ಒಂದು ಅದಕ್ಕೆ ಸಂತೋಷನೇ ಇಲ್ಲ ಅಂದರೆ what is the use for that? ಖಂಡಿತ ಇರೋದಿಲ್ಲ. ಮಹಿಳೆಯರು ಪ್ರತಿದಿನ ಈ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನಿಮಗೆ ಸ್ಥಿರವಾಗಿ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತೆ. ನೋಡಿಪ್ಪ, ಲಕ್ಷ್ಮಿ ಅಂದರೆ ಬರೀ ದುಡ್ಡೇ ಅನ್ಕೋಬೇಡ್ರಪ್ಪ. ಲಕ್ಷ್ಮಿ ನಾವು ಅನೇಕ ವಿಚಾರದಲ್ಲಿ ಲಕ್ಷ್ಮಿಯನ್ನು ನೋಡ್ತೀವಿ. ಧೈರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಕಾರ್ಯಲಕ್ಷ್ಮಿ, ಜಯಲಕ್ಷ್ಮಿ, ಎಲ್ಲ ವಿಚಾರ ಅಷ್ಟ ವಿಧವಾಗಿರ್ತಕ್ಕಂಥ ಲಕ್ಷ್ಮಿಯರನ್ನು ನಾವು ನೋಡ್ತೀವಿ. ಆ ಲಕ್ಷ್ಮಿಯ ಪಾತ್ರ ನಮಗೆ ಬಹಳ ಮುಖ್ಯ. ದರಿದ್ರ ಲಕ್ಷ್ಮಿಯನ್ನು ಓಡಿಸಿ ಶುಭ ಲಕ್ಷ್ಮಿಯನ್ನು ನಾವು ಮನೆಯಲ್ಲಿ ವಿಜಯಲಕ್ಷ್ಮಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಬಹಳ ಮುಖ್ಯವಾಗಿ ಮಹಿಳೆಯರ ಕಾರ್ಯಗಳನ್ನು ಪ್ರತಿ ದಿವಸ ಮಾಡಲೇಬೇಕು. ಎಲ್ಲರೂ ಕೆಲವರು ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥವ್ರು ತುಂಬ ಒಂದು ಮಾಡ್ತಲೇ ಬರ್ತಾರೆ, ಅದರಲ್ಲೇನು ಡೌಟ್ ಎಲ್ಲ ಹೇಳಾಗಿಲ್ಲ. ಆದರೂ ಕೆಲವೊಬ್ಬೊಬ್ಬರು ಬಿಟ್ಟಿರ್ತಕ್ಕಂಥವ್ರು, ನಿಧಾನಕ್ಕೆ ಎದ್ದೇಳ್ತಕ್ಕಂಥವ್ರು ಈ ಸಮಯವನ್ನು ಕೊಂಚ ಒಂದು 10 ಮಿನಿಟ್ಸ್ ಮೀಸಲಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ನೋಡೋಣ ಈ ದಿನದ ಪಂಚಾಂಗ ಪಠಣೆಯನ್ನು ಮಾಡಿ ತದನಂತರ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಶನಿವಾರ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವ್ಯಾಗತ ಯೋಗ, ಬಾಳವಾಗಿ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಶುಕ್ರ ನಕ್ಷತ್ರದಲ್ಲಿ. ಹಾಗೆ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:13 10:44. yamaganda kala ಮಧ್ಯಾಹ್ನ 1:45 3:16. ಗುಳಿಕ ಕಾಲ ಬೆಳಗ್ಗೆ 6:12 7:42. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ 6:09 6:57. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ 11:49 12:38.
ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಶುಕ್ರನ ಮಹತ್ವ ಯಾರಿಗೆ ಸಿಗ್ತಕ್ಕಂಥದ್ದಿರುತ್ತೆ ನೋಡೋಣ. ಚಂದ್ರ ಇವತ್ತು ಸಹಿತ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಶುಕ್ರನ ಬದಲಾವಣೆ ಕೂಡ ಆಗಿದೆ. ಖಂಡಿತ ಶುಕ್ರ 19ನೇ ತಾರೀಕೆ ಬದಲಾವಣೆಯನ್ನು ಸ್ವರಾಶಿಗೆ ಬಂದಿದ್ದಾನೆ. ನೋಡೋಣ ಮೇಷರಾಶಿಯವರ ಫಲಾನುಫಲಗಳು. 2 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸ್ವಸ್ಥಾನದಲ್ಲಿ ಕೂತಿದ್ದಾನೆ. ಸ್ವಸ್ಥಾನ ಈ ಸಪ್ತಮ ಸ್ಥಾನ ಕಾರಕೋ ಭಾವನಾಶಾಯ, ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಈ ಕಾರಕೋ ಭಾವನಾಶಾಯ ಅಂದ್ರೆ ಅರ್ಥ ಏನು? ಯಾವ ಕಾರಕತ್ವ ಶುಕ್ರ ಮದುವೆಗೆ ಕಾರಕ, ಸಂಗಾತಿ ಕಾರಕ ಎಲ್ಲ ನೋಡಿದ್ವಿ. ಆದರೆ ಸ್ವಲ್ಪ ಅದೇ ಕಾರಕೋ ಭಾವನಾಶ ಅಂದ್ರೆ ಅರ್ಥ ಇದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಮೃತ್ಯುಂಜಯ ಜಪ ಮೇಷರಾಶಿಯವರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅಷ್ಟು ಉತ್ತಮವಲ್ಲ ಇವತ್ತಿನ ದಿನ. ಸಾಧ್ಯವಾದಷ್ಟು ನೀವು ಮೃತ್ಯುಂಜಯ ಜಪ, ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಅಗತ್ಯ. ಹಾಗೆ ವೃಷಭ ರಾಶಿಯವರಿಗೆ ಭಾಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಖಂಡಿತ ಒಂದು ಕೆಲಸ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಆದರೆ ಒಂಟಿತನ ಒಂದು ಕಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಆದರೂ ಸಹಿತ ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಖಂಡಿತ ಒಳ್ಳೆ ದಿನ. ಚಂದ್ರನಿಗೋಸ್ಕರ, ಚಂದ್ರನ ಒಂದು ಶಾಂತಿಗೋಸ್ಕರ ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಿರುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಎಕ್ಸಲೆಂಟ್ ಡೇ, ಪ್ರೀತಿ ಪಾತ್ರತೆಯನ್ನು ತೋಡ್ಕೊಳ್ತಕ್ಕಂಥ ದಿನ, ನಿಮ್ಮ ಪ್ರೀತಿ ಪಾತ್ರನ ಕೈಡಿತಕ್ಕಂಥ ದಿನ, ಹೊಸ ಒಂದು ಸಂಬಂಧದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ ದಿನ, ಒಟ್ಟಾರೆಯಾಗಿ ಎಂಜಾಯ್ಮೆಂಟ್ ಡೇ ಕೂಡ ಎಕ್ಸಲೆಂಟ್ ಡೇ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಮ್ಮ ಅನೇಕ ದಿನಗಳ ಒಂದು ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಭೋಜನವನ್ನು ಸವಿತಕ್ಕಂಥ ದಿನ, ಸುಖ ಲಭ್ಯ ಇರ್ತಕ್ಕಂಥದ್ದು, ಕಾರ್ ಖರೀದಿ ಯೋಗ ಲಭ್ಯ ಇರ್ತಕ್ಕಂಥದ್ದು ಈ ದಿನ, ವಾಹನ ಖರೀದಿ ಯೋಗ ಲಭ್ಯ ತುಂಬ ಚೆನ್ನಾಗಿದೆ, ಖಂಡಿತ ಒಳ್ಳೆದಿದೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ, ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಹೆಂಡತಿಯೊಟ್ಟಿಗೆ ಸಾಧ್ಯತೆ ಜಾಸ್ತಿ ತೋರಿಸ್ತಾ ಇದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ತಮ್ಮ ಸಾಂಸಾರಿಕ ಜೀವನದಲ್ಲಿ ದೂರ ಪ್ರಯಾಣಗಳನ್ನ ಸಿಗ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದುಡುಕಿನ ಸ್ವಭಾವದಿಂದ ಸಣ್ಣ ಪುಟ್ಟ ಅವಘಡಗಳು ನಡೀತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ನಿಮ್ಮ ಮನಸ್ಥಿತಿಯನ್ನು ಶಾಂತ ಮಾಡ್ಕೊಳ್ಳಿ, ಉಪ್ಪನ್ನು ಎಡಗೈಯಲ್ಲಿ ತಗೊಳ್ಳಿ, ನೀವು ಆಳಿಸ್ಕೊಂಡು ಮೂರು ರಸ್ತೆಗೆ ಹಾಕಿ ತಿರುಗಿ ನೋಡ್ದಲೆ ಮನೆಗೆ ವಾಪಸ್ ಬನ್ನಿ. ಇವತ್ತು ಮನಸ್ಥಿತಿ ಸರಿಯಾಗುತ್ತೆ. ಹಾಗೆ ಮನಸ್ಥಿತಿ ಸರಿ ಇದ್ದರೆ ಪರಿಸ್ಥಿತಿನೂ ಸರಿಯಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಾರ್ಥ ಬುದ್ಧಿಯನ್ನು ಬಿಡಿ, ಆದರೆ ಒಳ್ಳೇದಿದೆ. ಈ ದಿನ ಅತ್ಯಂತ ಶುಭ ದಿನ ಇರ್ತಕ್ಕಂಥದ್ದು. ನಿಮ್ಮ ಎಲ್ಲ ಕಾರ್ಯಗಳು ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸ್ವಾರ್ಥ ಬುದ್ಧಿಯನ್ನೊಂದು ಬಿಟ್ಟು ಮಿಕ್ಕೆಲ್ಲ ಕೆಲಸಗಳು ಶುಭ. ಆರಾಧನೆ, ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ.
ಈ ಬಹುದಿನದ ಬಯಕೆ ಅಂತ ಕರೆದ್ವಿ, ಆ ಬಹುದಿನದ ಬಯಕೆ ಈಡೇರ್ತಕ್ಕಂಥ ಕಾಲ ಇರುತ್ತೆ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಸ್ವಲ್ಪ ನೋಡ್ಬೋದು, ಬಿಟ್ಟರೆ ಮಿಕ್ಕ ವಿಚಾರ ಖಂಡಿತ ಲಾಭ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಇರುತ್ತೆ. ಎಲ್ಲ ಥರದ ಲಾಭ, ಡಿಸೈರ್, ಅತಿಯಾಸೆ ಬೇಡ. ಆದರೆ ಏನಾದರೂ ಅತಿಯಾಸೆ ಪಟ್ಟರೆ ಈ ದಿನ ಸ್ವಲ್ಪ ಮಟ್ಟಿಗೆ ಅದೇ ನಿರಾಸೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಖಂಡಿತ ಚೆನ್ನಾಗಿದೆ. ಏನು ಆ ಬಂದಿತ್ತು ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋದು ಸ್ವೀಕಾರ ಮಾಡ್ಕೊಳ್ಳಿ. ಖಂಡಿತ ಧನುರಾಶಿಯವರು ಶುಭ ಫಲಗಳನ್ನೇ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಕೆಲಸ ಕಾರ್ಯಗಳು ಅತ್ಯಂತ ಶುಭ ಫಲವನ್ನು ಕೊಡುತ್ತೆ. ಹಾಗೆ ಯೋಗಾಧಿಪತಿ ಯೋಗ ಭಾಗ್ಯ ಅಂದರೆ ದಶಮಸ್ಥಾನದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಆಧ್ಯಾತ್ಮಿಕವಾಗಿ ಎಲ್ಲದೂ ಕೂಡ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಖಂಡಿತ ಒಳ್ಳೆದಿದೆ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಕುಂಭರಾಶಿಯವರಿಗೆ ಭಾಗ್ಯದ ಅಧಿಪತಿ ಭಾಗ್ಯದಲ್ಲಿ ಎಲ್ಲ ಸಂಧಾನಗಳು ನಡೀತಕ್ಕಂಥ ದಿನ. ಅನೇಕ ವಿಚಾರಗಳು ನಿಮಗೆ ಸಂಧಾನದ ಮೂಲಕ ಇತ್ಯರ್ಥ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಸಂಗಾತಿಯಿಂದ ಪೂರ್ತಿ ಸಪೋರ್ಟ್ ಸಿಗ್ತಕ್ಕಂಥ ದಿನ, ಯಾವುದೇ ಕಾರ್ಯಗಳಲ್ಲಿ ಜಯ ಸಿಗ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಕೊನೆಯದಾಗಿ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಮೀನರಾಶಿಯವ್ರಿಗೆ ಈ ದಿನ ವಿಶೇಷವಾಗಿ ಇದ್ದಕ್ಕಿದ್ದಾಗೆ ಧನಾಗಮ, ಸಂಗಾತಿಯಿಂದ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳು ಇರುತ್ತೆ. ಮನಸ್ಥಿತಿ ಹಾಗೆ ಪರಿಸ್ಥಿತಿ, ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಮಹತ್ವವನ್ನು ನಿಮ್ಮ ಸಬಾರ್ಡಿನೇಟ್ಸ್ಗೆ ಉತ್ತಮ ಬಾಂಧವ್ಯವನ್ನು ಮೇಂಟೈನ್ ಮಾಡೋದು ಅಷ್ಟೇ ಒಂದು ದಿನ ಕೂಡ ಆಗುತ್ತೆ. ಅದಕ್ಕೆ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಯಾವುದೇ ಮನಸ್ತಾಪಗಳು ಬೇಡ, ಆದರೆ ಶುಭ ಇದೆ. ಅಸುರಾಧಿಪತಿ ಅಸುರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಅಂತ ನೋಡ್ತೀವಿ. 12 ಮನೆ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಮಹಿಳೆಯರು ಒಂದು ಕಳಶದಷ್ಟು ಅಂದರೆ ಒಂದು ತಂಬಿಗೆಯಷ್ಟು ನೀರನ್ನು, ಶುಭ್ರವಾದಂಥ ನೀರನ್ನು ನಿಮ್ಮ ಮನೆಯ ಮುಂದೆ ಕಸ ಒಡೆದು ಹಾಕ್ತಕ್ಕಂಥದ್ದು ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗೆ ರಂಗವಲ್ಲಿ ಬಿಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಂಗವಲ್ಲಿ ಬಿಡ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆ ರಂಗವಲ್ಲಿ ಬಿಡೋದ್ರಿಂದ ಏನಾಗ್ತದೆ? ರಂಗವಲ್ಲಿ ಬಿಡೋದ್ರಿಂದ ಲಕ್ಷ್ಮಿ ಒಳಗಡೆ ಇರ್ತಕ್ಕಂಥ ಲಕ್ಷ್ಮಿ, ಶುಭ ಲಕ್ಷ್ಮಿ ಅದನ್ನು ದಾಟಿ ಹೋಗಲ್ಲ ಅಂತಕ್ಕಂಥ ಒಂದು ಕಾರಣ ನಾವು ನೋಡ್ತೀವಿ. ಅದಕ್ಕೋಸ್ಕರ ದೊಡ್ಡದಾಗಿ ರಂಗಲೆ ಬಿಡ್ತಿದ್ರು. ಹಾಗೆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡ್ತಿದ್ರು. ಯಾಕೆ ಅಂದರೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು, ಎಲ್ಲ ದೋಷಗಳನ್ನು ಓಡ್ತಕ್ಕಂಥದ್ದು ಗಂಗಾ ಮಾತೆ ಮಾತ್ರ. ಹಾಗಾಗಿ ಗಂಗಾಜಲ ಪ್ರೋಕ್ಷಣೆ, ಆ ತಾಯಿಯ ಆಗಮನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಜೊತೆ ಮನೆಯಲ್ಲಿರ್ತಕ್ಕಂಥದ್ದು ಕೂಡ ನಕಾರಾತ್ಮಕ ಶಕ್ತಿ ಒಳಗೆ ಬರಬಾರ್ದು, ನಮ್ಮನೇಲಿರ್ತಕ್ಕಂಥ ಶುಭಲಕ್ಷ್ಮಿ ಆಚೆ ಹೋಗಬಾರ್ದು ಅಂತ ತತ್ವದ ಆಧಾರದ ಮೇಲೆ ರಂಗವಲ್ಲಿ ಆಗ್ತಕ್ಕಂಥದ್ದಿತ್ತು. ಇವತ್ತು ಯಾರ್ಯಾರು ಈ ಕೆಲಸವನ್ನು ಮಾಡ್ತಿದ್ದೀರೋ, ಮುಂಜಾನೆ ಎದ್ದು ನೀವೇನಾದರೂ ಮಾಡಿದ್ರೆ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ದೊರಕುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.